Belagavi ಯಲ್ಲಿ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಡಿ ವಿವಾದ ಕೆದಕೋದಕ್ಕೆ ಮುಂದಾಗಿದೆ ಮಹಾ ಸರ್ಕಾರ. ಗಡಿ ವ್ಯಾಜ್ಯ ನಿರ್ವಹಣೆಗೆ ಇಬ್ಬರು ಸಚಿವರನ್ನ ನೇಮಕ ಮಾಡಿದೆ. Belagavi ಯಲ್ಲಿ ಮೊನ್ನೆ ನಡೆದಂತಹ ಮಹೇಪ ಕಂಡಕ್ಟರ್ ಅವರ ಮೇಲೆ ನಡೆದಂತಹ ಈ ಒಂದು ಹಲ್ಲೆಯ ಪ್ರಕರಣ ಇದೆಯಲ್ಲ, ಈ ಹಲ್ಲೆಯ ಪ್ರಕರಣ ಭಾಷಾ ಪ್ರಕರಣವಾಗಿ ಮಾರ್ಪಾಡಾಯಿತು. ಆನಂತರ ಇದೀಗ ಗಡಿ ವಿವಾದ ಕೆದಕೋದಕ್ಕೆ ಮುಂದಾಗಿದೆ ಮಹಾ ಸರ್ಕಾರ. ಗಡಿ ವ್ಯಾಜ್ಯ ನಿರ್ವಹಣೆಗೆ ಇಬ್ಬರು ಸಚಿವರನ್ನ ನೇಮಕ ಮಾಡಿದ್ದು, ಚಂದ್ರಕಾಂತ್ ಪಾಟೀಲ್, ಶಂಭುರಾಜೆ ದೇಸಾಯಿ ಅವರನ್ನ ನೇಮಕ ಮಾಡಿದೆ. ಗಡಿ ಸಮಸ್ಯೆಯ ಬಗ್ಗೆ ಮತ್ತೆ ರಾಜ್ಯ ಸರ್ಕಾರ ನಿರ್ಲಕ್ಷ್ಯವನ್ನ ಮಾಡ್ತಿದ್ದು, ಗಡಿ ಉಸ್ತುವಾರಿ ಸಚಿವರನ್ನ ನೇಮಕ ಮಾಡದೆ ಇಲ್ಲಿ ನಿರ್ಲಕ್ಷ್ಯವನ್ನ ತೋರಿದೆ. 2015ರಿಂದ 18ರವರೆಗೆ ಮಾತ್ರ ಗಡಿ ಉಸ್ತುವಾರಿ ಸಚಿವರನ್ನ ನೇಮಕ ಮಾಡಲಾಗಿತ್ತು. HK Patil ನೇಮಕ ಮಾಡಿದ್ರು ಸಿದ್ದರಾಮಯ್ಯ ಅವರು. ನಂತರ ಬಂದ ಸರ್ಕಾರಗಳಿಂದ ನೇಮಕಕ್ಕೆ ಹಿಂದೇಟನ್ನ ಹಾಕಲಾಗಿತ್ತು. ಕಳೆದ 2022ರಲ್ಲಿ ಮಹಾರಾಷ್ಟ್ರ ಕರ್ನಾಟಕ ಗಡಿ ವಿವಾದ ತೀವ್ರ ವಿಕೋಪಕ್ಕೆ ಹೋದ ಹಿನ್ನೆಲೆಯಲ್ಲಿ ಕೇಂದ್ರ ಗೃಹ ಸಚಿವರಾಗಿರುವ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಎರಡೂ ರಾಜ್ಯಗಳ ಮುಖ್ಯಮಂತ್ರಿಗಳ ಸಭೆಯನ್ನ ನಡೆಸಲಾಯಿತು. ಸಭೆಯಲ್ಲಿ ಗಡಿ ಸಮನ್ವಯಕ್ಕಾಗಿ ಎರಡೂ ರಾಜ್ಯದಲ್ಲಿ ತಲಾ ಮೂವರು ಸಚಿವರನ್ನ ನೇಮಕ ಮಾಡಬೇಕು ಅನ್ನುವಂತಹ ಸೂಚನೆಯನ್ನ ಕೊಟ್ಟರು. 6 ಜನ ಸಚಿವರನ್ನ ಒಳಗೊಂಡಂತಹ ಸಮನ್ವಯ ಸಮಿತಿ ಮಾಡಿ ಅನ್ನುವ ತಾಕೀತನ್ನೂ ಮಾಡಿದ್ರು. ಆದ್ರೆ ಇದುವರೆಗೂ ಯಾವ ಸರ್ಕಾರವೂ ಅಮಿತ್ ಶಾ ಅವರ ಸೂಚನೆಯನ್ನ ಪರಿಗಣಿಸಿಲ್ಲ. ಈಗಾಗಲೇ ಸರ್ಕಾರ ಇಂತಹ ದಿವ್ಯ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದೆ. ಕರ್ನಾಟಕ ಮಹಾರಾಷ್ಟ್ರ ಮಧ್ಯೆ ಈ ರೀತಿಯಾದಂತಹ ಕಿರಿಕಾಗ್ತಾ ಇರುವಂತಹ ಸಂದರ್ಭದಲ್ಲಿ ಇದೀಗ ಗಡಿ ವ್ಯಾಜ್ಯ ನಿರ್ವಹಣೆಗೆ ಇಬ್ಬರು ಸಚಿವರನ್ನ ಮಹಾರಾಷ್ಟ್ರ ಸರ್ಕಾರ ಈಗ ನೇಮಕ ಮಾಡಿರೋದನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ಮತ್ತೆ ಈ ಗಡಿ ಸಮಸ್ಯೆ ಬಗ್ಗೆ ರಾಜ್ಯ ಸರ್ಕಾರ ಅಂತೇಳಿ ನಿರ್ಲಕ್ಷ್ಯ ತೋರ್ತಾನೆ ಇರೋದನ್ನ ನಾವು ಗಮನಿಸ್ತಾ ಹೋಗೋದಾದ್ರೆ, ಅನೇಕ ವರ್ಷಗಳಿಂದಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿರ್ಲಕ್ಷ್ಯ, ಮಹಾ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ. ಒಂದು ಸಂದರ್ಭದಲ್ಲಿ ಮಾತ್ರ ನೇಮಕ ಆದ್ರೆ ಮತ್ತೆ ಅದರ ಗೋಜಿಗೆ ಹೋಗದ ಪರಿಸ್ಥಿತಿ.
ಮಹಾರಾಷ್ಟ್ರ ಸರ್ಕಾರ ಗಡಿ ವಿವಾದದ ಬಗ್ಗೆ ಎಷ್ಟೊಂದು ಆಸಕ್ತಿ ವಹಿಸಿದೆ ಅಂದ್ರೆ, ನಿನ್ನೆ ಆ ಮಹಾರಾಷ್ಟ್ರದ ಇಬ್ಬರು ಸಚಿವರನ್ನ ಗಡಿ ಉಸ್ತುವಾರಿ ಸಚಿವರನ್ನಾಗಿ ನೇಮಕ ಮಾಡಿ ಆದೇಶ ಹೊರಡಿಸಿದೆ. ಚಂದ್ರಕಾಂತ್ ಪಾಟೀಲ್ ಹಾಗೂ ಶಂಭುರಾಜ್ ದೇಸಾಯಿ ಅವರಿಬ್ಬರು ಗಡಿ ವಿಚಾರವಾಗಿನೇ ನೇಮಕ ಆದಂತ ಇಬ್ಬರು ಸಚಿವರು. ನಮ್ಮ ಸರ್ಕಾರದಲ್ಲಿ 2015ರಿಂದ 18ರವರೆಗೆ ಹಿರಿಯ ಸಚಿವರಾದ HK ಪಾಟೀಲ್ರು ಗಡಿ ಉಸ್ತುವಾರಿ ಸಚಿವರಿದ್ದರು. 2018ರಿಂದ ಅಧಿಕಾರಕ್ಕೆ ಬಂದಂತ ಯಾವ ಸರ್ಕಾರನೂ ಗಡಿ ಉಸ್ತುವಾರಿ ಸಚಿವರು ನೇಮಕ ಮಾಡಿಲ್ಲ. ಮೊನ್ನೆ ಮೊನ್ನೆ ನೋಡಿರ್ಬೋದು, ಮೊನ್ನೆ ಮೊನ್ನೆ Belagavi ಯಲ್ಲಿ ಒಂದು ಕಂಡಕ್ಟರ್ ಮೇಲೆ ನಡೆದ ಹಲ್ಲೆ ಅಂದ್ರೆ ಉಭಯ ರಾಜ್ಯಗಳ ಗಲಾಟೆ ಆಯಿತು. ಆ Belagavi Maharashtra ಏಕೀಕರಣ ಬೆಂಬಲಿತ ಸಂಘಟನೆಗಳು Belagavi ಯಿಂದ ಮುಂಬೈಗೆ ಹೋಗಿ ಧ್ವನಿ ಎತ್ತಿ ಅಲ್ಲಿ ಮನವಿ ಕೊಟ್ಟ 15 ದಿವಸದಾಗ ಅವ್ರು ಗಡಿ ಉಸ್ತುವಾರಿ ಸಚಿವರು ಮಾಡಿದ್ದಾರೆ. ನಾವು Belagavi ಕನ್ನಡ ಸಂಘಟನೆಗಳು, ಬೆಂಗಳೂರು ಸಂಘಟನೆಗಳು ಏನು ಹೊಯ್ಕೊಂಡ್ರು ಸಹಿತ ನಮ್ಮ ಸರ್ಕಾರ ಇದರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ನಮ್ಮ ಸರ್ಕಾರಕ್ಕೆ ಅನೇಕ ಸಲ ಒತ್ತಾಯ ಮಾಡಿದ್ರು ಸಹಿತ ಗಡಿ ಬಗ್ಗೆ ಅತ್ಯಂತ ನಿರ್ಲಕ್ಷ್ಯ ಮನೋಭಾವ ತೋರಿದ್ದಾರೆ. ಸುಪ್ರೀಂ ಕೋರ್ಟ್ನ ಕೇಸ್ ಇದ್ರು ಸಹಿತ ಕೇಸ್ ಜಜ್ಮೆಂಟ್ ಏನು ಬರ್ತದೆ ಅದನ್ನ ನೋಡಕ್ಕೆ ಅವ್ರು ತಯಾರಿಲ್ಲ. ಆದ್ರೆ ಗಡಿಯ ಬಗ್ಗೆ ಕೇಂದ್ರ ಸರ್ಕಾರ ಮೇಲೆ ವಾಸ್ತವವಾಗಿ ಎಂಥ ಪ್ರೆಷರ್ ಇರಬೇಕು ಅಂತ ಪ್ರೆಷರ್ ಹೇರ್ತಾ ಇದ್ದಾರೆ. ಆದ್ರಿಂದ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒತ್ತಾಯ ಮಾಡ್ತಾ ಇದ್ದೇನೆ. ನಿನ್ನೆ ಒಂದು ಪತ್ರನೂ ಅವ್ರಿಗೆ ಕಳ್ಸೀನಿ, ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿ DK Shivakumar ಅವರಿಗೆ ಕಳಿಸಿದ್ದೇನೆ. ನೀವು ಗಡಿ ಬಗ್ಗೆ ನಿರ್ಲಕ್ಷ್ಯ ಮಾಡಬಾರ್ದು, ಒಮ್ಮೆಗೆ ಗಡ್ಡಕ್ಕೆ ಬೆಂಕಿ ಹತ್ತ ಬಾವಿ ತೋಡು ಕೆಲಸ ಮಾಡಬಾರ್ದು. ಮೊನ್ನೆ ಈ ಸಲ ಗಲಾಟೆ ಆದ್ಮೇಲೆ ಮುಖ್ಯಮಂತ್ರಿಗಳು ಒಂದು ಸಭೆ ಮಾಡಿದ್ರು. ಮಹಾರಾಷ್ಟ್ರ ಚೀಫ್ ಸೆಕ್ರೆಟರಿ ಕೂಡ, ಮಹಾರಾಷ್ಟ್ರ DGP ಕೂಡ ಮಾತಾಡಂತೇಳಿ ನಮ್ಮ ಚೀಫ್ ಸೆಕ್ರೆಟರಿಗೆ DGPಗೆ ಆದೇಶ ಮಾಡಿದ್ರು. ಇದಕ್ಕೆ ಏನಾದರೂ ಒಂದು ಪರಿಹಾರ ಹುಡುಕಬೇಕಾದ್ರೆ ಮೊಟ್ಟ ಮೊದಲು ಹಿರಿಯ ಸಚಿವರಾದ SK ಪಾಟೀಲರನ್ನ ಗಡಿ ಉಸ್ತುವಾರಿ ಸಚಿವರನ್ನಾಗಿ ನೇಮಕ ಮಾಡಬೇಕು. ಮುಖ್ಯಮಂತ್ರಿ ಅಧ್ಯಕ್ಷತೆ ಒಳಗ ಒಂದು ಉನ್ನತ ಅಧಿಕಾರ ಸಮಿತಿಯನ್ನು ನೇಮಕ ಮಾಡಬೇಕು.